ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸ್ಯಾಂಡಲ್ವುಡ್ನಲ್ಲಿ ಕಲಾಕಾರ ಅಂತಾನೆ ಖ್ಯಾತರಾದವರು ನಟ ಹರೀಶ್ ರಾಜ್. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೊದಲ ಬಾರಿಗೆ ಬಣ್ಣ ಹಚ್ಚಿದ ಹರೀಶ್ ರಾಜ್ ಮೊದಲು ರಂಗನಾಯಕನಾಗಿ, ಬಳಿಕ ಸೀರಿಯಲ್, ಕನ್ನಡ ಸಿನಿಮಾ, ಪರಭಾಷಾ ಸಿನಿಮಾ ಹೀಗೆ ಎಲ್ಲ ಕ್ಷೇತ್ರದಲ್ಲಿ ಒಂದು ಸುತ್ತು ಹಾಕಿ ಬಂದಿದ್ದಾರೆ. ಆರಂಭದ ದಿನಗಳಲ್ಲಿ ಹರೀಶ್ ರಾಜ್ ಹೇಗಿದ್ರು ಈಗಲೂ ಅದೇ ಚಾಮ್ ಉಳಿಸ್ಕೊಂಡಿದ್ದಾರೆ. ಹಾಸ್ಯ ಪಾತ್ರಗಳಲ್ಲಿ ಹೆಚ್ಚು ಮಿಂಚಿದ್ದ ಹರೀಶ್ ಈಗ ವಿಲನ್ ಆಗಿಯೂ ಗಮನ ಸೆಳೀತಿದ್ದಾರೆ. ನಟ ಹರೀಶ್ ರಾಜ್ ಬಣ್ಣದ ಬದುಕಿಗೆ ಬಂದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತೈದು ವರ್ಷ ಪೂರೈಸಿದೆ. ಹೀಗಾಗಿ ಹರೀಶ್ ರಾಜ್ ಬಗ್ಗೆ ನಿಮಗ್ಯಾರಿಗೂ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಟ ಹರೀಶ್ ಅವರ ಪತ್ನಿ ಯಾರು? ಅಂತರ್ಜಾತಿ ಲವ್ಗೆ ಮನೆಯವರು ಒಪ್ಪಿದ ಹೇಗೆ? ಯಾವುದೋ ಸುಳ್ಳು ಕೇಸ್ನಲ್ಲಿ ಹರೀಶ್ ರಾಜ್ ಮನೆಗೆ ಪೊಲೀಸರು ನುಗ್ಗಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಹರೀಶ್ ರಾಜ್ ಬಣ್ಣದ ಬದುಕಿಗೆ ಬಲಗಾಲಿಟ್ಟು ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದಲ್ಲಿ ಸೌಂದರ್ಯ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ದೋಣಿ ಸಾಗಲಿ ಸಿನಿಮಾದ ಮೂಲಕ ಹರೀಶ್ ರಾಜ್ ತಮ್ಮ ಸಿನಿ ಪಯಣ ಶುರು ಮಾಡ್ತಾರೆ. ಅದೇ ವರ್ಷ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿರ್ದೇಶಕ ಗಿರೀಶ್ ಕಾಸರವಳ್ಳಿ ಅವರು ನಿರ್ದೇಶಿಸಿದ್ದ ತಾಯಿ ಸಾಹೇಬ ಸಿನಿಮಾದಲ್ಲೂ ಹರೀಶ್ ರಾಜ್ ನಟಿಸಿದರು. ಗಿರೀಶ್ ಕಾಸರವಳ್ಳಿ ಅವರ ತಾಯಿ ಸಾಹೇಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿದ್ದು ಹರೀಶ್ ಪಾಲಿಗೆ ಭಾಗ್ಯದ ಬಾಗಿಲು ತೆರೆದಂತಾಗಿತ್ತು. ಈ ಸಿನಿಮಾದಲ್ಲಿ ಹಿರಿಯ ನಟಿ ಜಯಮಾಲಾ ಅವರ ಮಗನ ಪಾತ್ರ ಮಾಡಿದ್ರು. ಆ ಪಾತ್ರದಿಂದ ಹರೀಶ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತ ಆಯಿತು. ಬಳಿಕ ಗಿರೀಶ್ ಕಾಸರವಳ್ಳಿ ಅವರ ದ್ವೀಪ ಮತ್ತು ಕೂರ್ಮಾವತಾರ ಸಿನಿಮಾಗಳಲ್ಲೂ ನಟಿಸಿದ್ರು. ಬಳಿಕ ಹರೀಶ್ ಪಾಲಿಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಅಂದ್ರೆ ದಂಡಪಿಂಡಗಳು ಸೀರಿಯಲ್. ಫಣಿ ರಾಮಚಂದ್ರ ನಿರ್ದೇಶನದಲ್ಲಿ ಮೂಡಿ ಬಂದ ದಂಡಪಿಂಡಗಳು ಸೀರಿಯಲ್ನಲ್ಲಿ ಹರೀಶ್ ಮುಖ್ಯ ಪಾತ್ರ ಮಾಡಿದ್ರು. ಆ ಸೀರಿಯಲ್ನಲ್ಲಿ ಸುನಿಲ್ ಪುರಾಣಿಕ್ ಅವರು ಕೂಡ ಬಣ್ಣ ಹಚ್ಚಿದ್ರು. ಆಗಿನ ಕಾಲಕ್ಕೆ ಈ ಸೀರಿಯಲ್ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿತ್ತು. ಇಪ್ಪತ್ತೈದು ವರ್ಷಗಳ ಬಣ್ಣದ ಜರ್ನಿಯಲ್ಲಿ ಬರೋಬ್ಬರಿ ಅರವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕೇವಲ ಸಿನಿಮಾ ಮಾತ್ರ ಅಲ್ಲ, ನಿರ್ದೇಶಕರಾಗಿಯೂ ಗುರುತಿಸಿಕೊಂಡವರು ಹರೀಶ್ ರಾಜ್. ಬಿಗ್ ಬಾಸ್ ಶೋಗೆ ಹೋಗಿ ಬಂದ ಮೇಲೆ ಹರೀಶ್ ರಾಜ್ಗೆ ದೊಡ್ಡ ಇಮೇಜ್ ಕ್ರಿಯೇಟ್ ಆಯಿತು. ಇಷ್ಟು ವರ್ಷ ಸಿಗದ ಪ್ರೀತಿ ಒಮ್ಮೆಲೆ ಸಿಕ್ತು. ನಟ ಹರೀಶ್ ರಾಜ್ ಶ್ರೀ ಸತ್ಯನಾರಾಯಣ ಅನ್ನೋ ಸಿನಿಮಾದಲ್ಲಿ ಹದಿನಾರು ಪಾತ್ರಗಳಲ್ಲಿ ನಟನೆ ಮಾಡೋ ಮೂಲಕ ಲಿಮ್ಕಾ ದಾಖಲೆ ಕೂಡ ಮಾಡಿದರು. ಕಲಾಕಾರ್ ಸಿನಿಮಾ ಮೂಲಕ ನಿರ್ದೇಶನಕ್ಕೆ ಇಳಿದ ಹರೀಶ್ ರಾಜ್ ಬಳಿಕ ಗನ್, ಶ್ರೀ ಸತ್ಯನಾರಾಯಣ, ಕಿಲಾಡಿ ಪೊಲೀಸ್, ವೆಂಕಟೇಶಾಯ ನಮಃ ಸೇರಿದಂತೆ ಹಲವು ಸಿನಿಮಾಗಳಿಗೆ ನಿರ್ದೇಶನ ಮಾಡಿದ್ದಾರೆ. ಆತ್ಮೀಯರೇ, ಇನ್ನು ಇವರ ದಾಂಪತ್ಯ ಜೀವನದ ಬಗ್ಗೆ ಹೇಳೋದಾದರೆ ಹರೀಶ್ ರಾಜ್ ಮದುವೆಯಾಗಿದ್ದು ಎರಡು ಸಾವಿರದ ಹದಿನಾಲ್ಕರ ಸಮಯದಲ್ಲಿ. ಇಲ್ಲಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಬರೋಬ್ಬರಿ ಹನ್ನೊಂದು ವರ್ಷ ಆಗಿದೆ. ಹರೀಶ್ ರಾಜ್ ಅವರ ಪತ್ನಿ ಹೆಸರು ಶ್ರುತಿ ಲೋಕೇಶ್. ಇವರಿಬ್ಬರ ಮದುವೆಯನ್ನ ಲವ್ ಮ್ಯಾರೇಜ್ ಅನ್ನೋದ ಅರೇಂಜ್ ಮ್ಯಾರೇಜ್ ಅನ್ನೋದ ಒಂದು ಗೊತ್ತಾಗ್ತಾ ಇಲ್ಲ.
ಯಾಕಂದ್ರೆ ಶ್ರುತಿ ಮತ್ತು ಹರೀಶ್ ಪರಸ್ಪರ ಪರಿಚಯವಾಗಿದ್ದು ಮ್ಯಾಟ್ರಿಮೋನಿಯಲ್ ಜಾಲತಾಣದಲ್ಲಿ. ಶ್ರುತಿ ಲೋಕೇಶ್ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದು, ತಂದೆ ದೊಡ್ಡ ಉದ್ಯಮಿ. ಶ್ರುತಿ ಅವರ ತಂದೆಗೆ ತುಮಕೂರಲ್ಲಿ ಒಂದು ಕಂಪನಿ ಇದೆ. ಮನೆಯಲ್ಲಿ ಒಳ್ಳೆ ಸ್ಥಿತಿವಂತರೇ. ಮ್ಯಾಟ್ರಿಮೋನಿಯಲ್ಲಿ ಪರಿಚಯ ಆದವರು ಮದುವೆ ಆಗೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆದರೆ ಇವರಿಬ್ಬರದ್ದು ಬೇರೆ ಬೇರೆ ಜಾತಿ. ಮನೆಯಲ್ಲಿ ಒಪ್ಕೋತಾರೋ ಇಲ್ವೋ ಅನ್ನೋ ಭಯ ಶುರುವಾಗುತ್ತೆ. ಆದರೆ ಮದುವೆಯಾದರೆ ನಿಮ್ಮನ್ನೇ ಅಂತ ಇಬ್ರು ಹಠಕ್ಕೆ ಬಿದ್ದಿದ್ರು. ಹೀಗಾಗಿ ಮನೆಯವರನ್ನ ಒಪ್ಪಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಈ ಮೂಲಕ ನಮ್ಮದು ಜಾತಿ ಮೀರಿದ ಪ್ರೀತಿ ಅನ್ನೋದನ್ನ ಇಡೀ ಸಮಾಜಕ್ಕೆ ಸಾರೋ ಕೆಲಸ ಮಾಡ್ತಾರೆ. ಮದುವೆ, ಮನೆ, ಸಂಸಾರ ಅಂತ ಹರೀಶ್ ಪತ್ನಿ ಬ್ಯುಸಿಯಾಗಿದ್ದು ಎರಡು ಮಕ್ಕಳ ತಾಯಿಯಾಗಿದ್ದಾರೆ. ಎರಡು ಮಕ್ಕಳ ತಾಯಿಯಾಗಿದ್ದಾರೆ. ಆತ್ಮೀಯರೇ, ಅದು ಎರಡು ಸಾವಿರದ ಹನ್ನೊಂದರ ಟೈಮ್. ಗನ್ ಚಿತ್ರದ ಹಕ್ಕುಗಳನ್ನ ಆ ಚಿತ್ರದ ನಿರ್ಮಾಪಕರಿಗೆ ಗೊತ್ತಿಲ್ಲದಂತೆ ಮತ್ತೊಬ್ಬರಿಗೆ ಮಾರಿದ ಆರೋಪದ ಮೇಲೆ ನಾಯಕ ನಟ ಹರೀಶ್ ರಾಜ್ ಮೇಲೆ ಬಂದಿತ್ತು. ಹೈಗ್ರೌಂಡ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದ್ರು. ಆಮೇಲೆ ಆ ಕೇಸ್ ಕೂಡ ಮುಚ್ಚೋಯ್ತು. ಆರೋಪ ಸುಳ್ಳ ನಿಜಾನ ಅನ್ನೋದು ಗೊತ್ತೇ ಆಗಿಲ್ಲ. ಹೀಗಾಗಿ ಹರೀಶ್ ರಾಜ್ ಮೇಲೆ ದೂರೋದಕ್ಕೆ ಯಾವುದೇ ಆರೋಪಗಳು ಈಗಿಲ್ಲ. ಬಣ್ಣದ ಬದುಕನ್ನೇ ಉಸಿರಾಗಿಸಿಕೊಂಡ ನಟ ಹರೀಶ್ ರಾಜ್ ಇಪ್ಪತ್ತೈದು ವರ್ಷ ಮುಗಿಸಿದ್ದಾರೆ. ಇವರ ಬದುಕು ಇನ್ನಷ್ಟು ಬಂಗಾರ ಆಗಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.